ಹಾಯ್, ನಮಸ್ಕಾರ, ನಾನಂದನ್. ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ಸೆಪ್ಟೆಂಬರ್ ಐದನೇ ತಾರೀಕು ಸೊ ಮೈಸೂರಿಗೆ ಸೆಕೆಂಡ್ ಬ್ಯಾಚಲ್ಲಿ ಐದು ಆನೆಗಳು ಆಗಮಿಸಿವೆ. ಹಾಗೆ ಆಗಮಿಸಿರ್ತಕ್ಕಂಥ ಆನೆಗಳಿಗೆ ಇಂದು ತೂಕ ಪರೀಕ್ಷೆಯನ್ನ ಮಾಡಲಾಯಿತು. ಹಾಗಾದ್ರೆ ಯಾವ ಆನೆ ಎಷ್ಟು ಕೆ ಜಿ ಇದೆ ಮತ್ತೆ ಭವಿಷ್ಯದ ಅಂಬಾರಿ ಆನೆಗಳಲ್ಲಿ ಒಂದಾಗಿರ್ತಕ್ಕಂಥ ಮಹೇಂದ್ರನ ತೂಕ ಎಷ್ಟು ಮತ್ತೆ ತುಂಬಾ Heavist elephant ಯಾವುದು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಸೊ ತಿಳಿಸ್ತಕ್ಕಂಥ ಒಂದು ಸಣ್ಣ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಹಾಗೆ ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸದಾಕಾಲ ನಿಮ್ಮ ಬೆಂಬಲ ಇರಲಿ ಅಂತ ಆಶಿಸುತ್ತಾ ಒಂದು ಸ್ಮಾಲ್ ರಿಕ್ವೆಸ್ಟ್, ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ಸ್ನೇಹಿತರೆ, ಈ ಒಂದು ಸೆಕೆಂಡ್ ಬ್ಯಾಚಲ್ಲಿ ಐದು ಆನೆಗಳು ಆಗಮಿಸಿವೆ. ಅದರಲ್ಲಿ ಪ್ರಶಾಂತ, ಸುಗ್ರೀವ, ಮಹೇಂದ್ರ, ಹಿರಣ್ಯ ಹಾಗೆ Dodda harave lakshmi. ಸ್ನೇಹಿತರೆ, ಹಾಗಾದ್ರೆ ಮೊದಲಿಗೆ ಪ್ರಶಾಂತ ಎಷ್ಟು ಕೆ ಜಿ ಇದ್ದಾನೆ ಅಂತ ನಾವು ನೋಡೋದಾದ್ರೆ, ಅಟ್ ಪ್ರೆಸೆಂಟ್ ಪ್ರಶಾಂತ ಈಗ ದುಬಾರೆಯಿಂದ ಬಂದಿರತಕ್ಕಂಥವನು. ಇವನ ವಯಸ್ಸು ಐವತ್ನಾಲ್ಕು ವರ್ಷ. ಇವನ ತೂಕ ಅಂತ ನಾವು ನೋಡೋದಾದ್ರೆ ನಾಲ್ಕು ಸಾವಿರದ ಎಂಟುನೂರ ಎಪ್ಪತ್ತ ಐದು ಕೆ ಜಿ ಇದ್ದಾನೆ. ಅಂದ್ರೆ ಕಳೆದ ದಸರಾಗೆ ಹೋಲಿಕೆ ಮಾಡಿಕೊಂಡ್ರೆ ಸೊ ಇಲ್ಲಿ ಅವನ ತೂಕ ಅನ್ನೋದು ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ ಆಗಿದೆ. ಇದಕ್ಕೆ ಎರಡು ಕಾರಣಗಳನ್ನ ನಾವು ನೋಡ್ಬೋದು. ಸೊ ಅವನಿಗೆ ಇತ್ತೀಚೆಗೆ ಮದ ಬಂದಿತ್ತು. ಮತ್ತೊಂದು ಕಾರಣ ಏನಿರಬಹುದು ಅಂತಂದ್ರೆ ಆ ಒಂದು ಕ್ಯಾಂಪಲ್ಲಿ ಕೊಡ್ತಕ್ಕಂಥ ಫುಡ್ ಕ್ವಾಲಿಟಿ ಮತ್ತೆ ಕ್ವಾಂಟಿಟಿ ಏನಾದರೂ ಕಡಿಮೆ ಆಗಿರ್ಬೋದು ಅಂತ ಸೊ ನನ್ನ ಒಪಿನಿಯನ್ ಅಷ್ಟೇನೆ ಸ್ನೇಹಿತರೆ. ಇದಾದ್ಮೇಲೆ ಭವಿಷ್ಯದ ಅಂಬಾರಿ ಆನೆ ಅಂತಾನೆ ಕನ್ಸಿಡರ್ ಆಗಿರ್ತಕ್ಕಂಥ ಮಹೇಂದ್ರ ಬಾಹುಬಲಿಯ ತೂಕ ನಾಲ್ಕು ಸಾವಿರದ ಒಂಬೈನೂರ ಹತ್ತು ಕೆ ಜಿ. ಅಂದ್ರೆ ಕಳೆದ ದಸರಾಗೆ ಕಂಪೇರ್ ಮಾಡಿಕೊಂಡ್ರೆ ಇವನ ಒಂದು ತೂಕದಲ್ಲಿ ಒಂದು eighty to hundred K G ಮಾತ್ರ ಜಾಸ್ತಿ ಆಗಿದ್ದಾನೆ. ಸೊ ಇದು ರೀಸನ್ಸ್ ಅಲ್ಲಿ ಏನಾದರೂ ಇರ್ಬೋದು, ಕ್ವಾಲಿಟಿಯ ಫುಡ್ ಇರ್ಬೋದು ಅಥವಾ ಸಮ್ ರೀಸನ್ಸ್ ಇಂದ ಇರ್ಬೋದು. ಬಟ್ ಇಲ್ಲಿ ಅಟ್ ಪ್ರೆಸೆಂಟ್ ಮಹೇಂದ್ರನ ತೂಕ ನಾಲ್ಕು ಸಾವಿರದ ಒಂಬೈನೂರ ಹತ್ತು ಕೆ ಜಿ. ಆಕ್ಚುಲಿ ಇಲ್ಲಿ ಮಹೇಂದ್ರನನ್ನ ಭವಿಷ್ಯದ ಅಂಬಾರಿ ಆನೆಗಳಲ್ಲೊಂದು ಅಂತ ಹೇಳ್ತಿರೋದ್ರಿಂದ ಇವನ್ಗೆ ಹಂಡ್ರೆಡ್ ಪರ್ಸೆಂಟ್ ವೆಯ್ಟ್ ಗೈನ್ ಆಗಲೇಬೇಕಾಗಿರ್ತಕ್ಕಂಥ ಒಂದು ಸಿಚುವೇಶನ್ ಅಲ್ಲಿ ಮಹೇಂದ್ರ ಇದ್ದಾನೆ. ಇಲ್ಲಿ ಇನ್ನೂ ಒಂದು ತಿಂಗಳ ಕಾಲ ಇರೋದ್ರಿಂದ ಮೇ ಬಿ ಅವನಿಗೆ ಸಿಗ್ತಕ್ಕಂಥ ಒಂದು ಕ್ವಾಲಿಟಿಯ ಫುಡ್ಡಿಂದ ಸೊ ಹಂಡ್ರೆಡ್ ಪರ್ಸೆಂಟ್ ಒಂದು ನೂರರಿಂದ ಇನ್ನೂರು ಕೆ ಜಿ ವೆಯ್ಟನ್ನು ಗೈನ್ ಮಾಡ್ತಾನೆ ಅಂತ ಸೊ ನನ್ನ ಆಸೆ ಇದೆ. ಸ್ನೇಹಿತರೆ, ಇದಾದಮೇಲೆ ಸೊ ಮತ್ತೊಬ್ರು ಯಾರು ಅಂತಂದ್ರೆ Dodda harave lakshmi. ಸ್ನೇಹಿತರೆ, Dodda harave lakshmi ಎಷ್ಟು ಕೆ ಜಿ ಇದ್ದಾರೆ ಅಂತಂದ್ರೆ ಮೂರು ಸಾವಿರದ ನಾನ್ನೂರ ಎಂಬತ್ತ ಐದು ಕೆ ಜಿ ಇದ್ದಾರೆ. ಇದಾದ ಮೇಲೆ ಸೊ ಹಿರಣ್ಯ ಅಂತಕ್ಕಂಥದ್ದು ಇದು ರಾಂಪುರ ಕ್ಯಾಂಪಿಂದ ಬಂದಿದೆ. ಸೊ ಇದರ ಒಂದು ತೂಕ ಅಂತ ನಾವು ನೋಡೋದಾದ್ರೆ ಸೊ ಎರಡು ಸಾವಿರದ ಒಂಬೈನೂರ ಮೂವತ್ತು ಕೆ ಜಿ ಇದ್ದಾರೆ. ಸೊ ಇದು ಹೆಣ್ಣಾನೆ ಆಗಿರೋದ್ರಿಂದ ಆಲ್ಮೋಸ್ಟ್ ತೂಕ ಸ್ವಲ್ಪ ಕಡಿಮೆನೇ ಇರುತ್ತೆ, ಕಡಿಮೆನಲ್ಲ ಸ್ವಲ್ಪ ಜಾಸ್ತಿನೇ ಕಡಿಮೆ ಇರುತ್ತೆ ಸೊ ಮೇಲ್ ಟಸ್ಕರ್ಸ್ಗೆ ಕಂಪೇರ್ ಮಾಡಿಕೊಂಡ್ರೆ. ಸೊ ಇಲ್ಲಿ ಕೂಡ ಕ್ವಾಲಿಟಿ ಆಫ್ ಫುಡ್ ಸಿಗೋದ್ರಿಂದ ಹಿರಣ್ಯ ಕೂಡ ತೂಕ ಹೆಚ್ಚಾಗ್ತಕ್ಕಂಥ ಚಾನ್ಸಸ್ ಇದೆ. ಸ್ನೇಹಿತರೆ, ಇಲ್ಲಿ ಮತ್ತೊಬ್ಬ ಇದ್ದಾನೆ. ಎಲ್ಲ ಆನೆಗಳದ್ದು ಒಂದು ತೂಕ ಆದರೆ ಅವಂದು ಸೆಪ್ರೇಟ್. ಯಾಕೆ ಅಂತಂದ್ರೆ ಅವನು ನಮ್ಮ ಅರ್ಜುನನಷ್ಟು ಅಜಾನುಬಾಹು ಅಲ್ಲ. ಸೊ ನೋಡೋದಕ್ಕೆ ಒಂದು ಅವನ ಪರ್ಸನಾಲಿಟಿ ಒಂದು ಆವ್ರೇಜ್ ಆಗಿ ಕಾಣುತ್ತಾ ಇದ್ರೂ ಕೂಡ ತೂಕ ಮಾಡಿದಾಗ ಎಲ್ಲರಿಗೂ ಕೂಡ ಒಂದು ಸರ್ಪ್ರೈಸ್ ಆಗಿತ್ತು. ಅದೇನು ಅಂತಂದ್ರೆ is the second heaviest elephant in fourteen elephants. So ಅದತ್ತ ಈ ಹದಿನಾಲ್ಕು ಆನೆಗಳಲ್ಲಿ ಸೆಕೆಂಡ್ ಹೆವಿಯೆಸ್ಟ್, that ಮೀನ್ ಅವನ ತೂಕ ಐದು ಸಾವಿರದ ನೂರ ತೊಂಬತ್ತು ಕೆ ಜಿ ಇದ್ದಾನೆ. ಅಂದರೆ ಧನಂಜಯನಿಗಿಂತ ಇನ್ನೂ ತೂಕ ಇದ್ದಾನೆ. ಇವನಿಗೇನು ವಯಸ್ಸೇನು ಒಂದು ತುಂಬ ಆಗಲಿಲ್ಲ, ಜಸ್ಟ್ ಒಂದು ಮೂವತ್ತೊಂಬತ್ತರಿಂದ ನಲ್ವತ್ತು ವರ್ಷ ಆಗಿದೆ. ಇವನ ಎತ್ತರ ಹತ್ರ ಒಂದು ಒಂಬತ್ತು ಕಾಲಡಿ ಹೈಟ್ ಇದ್ದಾನೆ. ಸೊ ಇವೆಲ್ಲವನ್ನು ನಾವು ನೋಡಿದಾಗ ಸೊ ಮಹೇಂದ್ರ ಭವಿಷ್ಯದ ಅಂಬಾರಿ ಆನೆ ಆಯಿತು ಅಂತಂದ್ರೆ ನಮ್ಮ ಸುಗ್ರೀವ ಭವಿಷ್ಯದ ಕುಮ್ಕಿ ಸ್ಪೆಷಲಿಸ್ಟ್ ಅಂತಾನೆ ಹೇಳ್ಬೇಕಾಗ್ತದೆ. ಸ್ವಲ್ಪ ಧೈರ್ಯ ಇದೆ, ಸ್ವಲ್ಪ ಆಗಾಗ ಗಲಿಬಿಲಿಗೊಳ್ತಾನೆ, ಅದು ಬಿಟ್ರೆ ಇವನಿಗಿನ್ನೂ ಕಲಿಯೋದು ತುಂಬ ಇದೆ. ಕಲ್ತಾದ್ಮೇಲೆ ಸೊ ಹಂಡ್ರೆಡ್ ಪರ್ಸೆಂಟ್ ಇವನು ಪಕ್ಕ ಕುಮ್ಕಿ ಸ್ಪೆಷಲಿಸ್ಟ್ ಆಗೇ ಆಗ್ತಾನೆ. ಮೇ ಬಿ ನನಗೆ ಅನ್ಸಿದ ಪ್ರಕಾರ ಸುಗ್ರೀವನನ್ನ ಇಲ್ಲಿಗೆ ಕರ್ಕೊಂಡ್ಬರ್ತಿರ್ತಕ್ಕಂಥ ಇಂಟೆನ್ಷನ್ ಏನಿರ್ಬೋದು ಅಂತಂದ್ರೆ ಅವನ ವೆಯ್ಟ್ ಗೈನ್ ಆಗಲೇಬೇಕು ಅಂತ. ನೆಕ್ಸ್ಟು ಅಭಿಮನ್ಯು ಪ್ಲೇಸ್ಗೆ ಒಂದು ಪ್ರಾಪರ್ ಆಗಿರ್ತಕ್ಕಂಥ ರೀಪ್ಲೇಸ್ಮೆಂಟ್ ಬೇಕು ಅಂತಂದ್ರೆ ನನಗೆ ನಂಬಿರೋ ಪ್ರಕಾರ ಅದು ಸುಗ್ರೀವನಿಂದ ಮಾತ್ರನೇ ಸಾಧ್ಯ ಅಂತ. ಸೊ ಕರಡಿ ಗಿರಡಿ ಅಂತೀರಾ, ಬಟ್ ಅದಕ್ಕಿನ್ನೂ ಸ್ವಲ್ಪ ಟೈಮ್ ಅನ್ನೋದು ಬೇಕಾಗುತ್ತೆ. ಸ್ನೇಹಿತರೆ, ಇದು ಸೆಕೆಂಡ್ ಬ್ಯಾಚಲ್ಲಿ ಬಂದಿರತಕ್ಕಂಥ ಐದು ಆನೆಗಳ ತೂಕ. ಸೊ ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಸೊ ವಿಡಿಯೋನ ಲೈಕ್ ಮಾಡಿ ಮತ್ತೆ ಶೇರ್ ಮಾಡೋದು ಮಾತ್ರ ಮರೆಯಕ್ಕೆ ಹೋಗಬೇಡಿ. Thank you.